ಕುಂತ ನಿಂತ ಸಭಾದಾಗ ಕೂಡಿ ಕುಂತ ಮಂದ್ಯಾಗ ಕೈ ಮುಗಿದು ಹೇಳುತ್ತೀವ್ರಿ ಒಂದು ಮಾತ,
ಯಾವ್ದಪ್ಪದು?
ಅದು ಬದುಕಿನ ಮಾತ, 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 ಅದು ಬದುಕಿನ ಮಾತ. ಗಿಯ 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 ಗಾ ಗಿಯ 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 ಗಾ ಗಿಯ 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 ಗಾ ಗಿಯ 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 ಗಾ ಗಿಯ. ಏ ಕುಂತ ನಿಂತ ಸಭದಾಗ ಕೂಡಿ ಕುಂತ ಮಂದ್ಯಾಗ ಕೈ ಮುಗಿದು ಹೇಳುತ್ತೀವ್ರಿ ಒಂದು ಮಾತಾ, ಆ ಅದು ಬದುಕಿನ ಮಾತಾ, ಅದು ಬದುಕಿನ ಮಾತಾ, ಅದು ಬದುಕಿನ ಮಾತಾ. ಅಕ್ಷರ ಅನ್ನೋದು ಶಿಕ್ಷಣದ ಮೂಲ, ಉಸಿರಿನಷ್ಟೇ ಸಹಜವಪ್ಪ ನಮ್ಮ ಬಾಳಿಗೆ.
ಹೌದಪ್ಪ,
ಅಕ್ಷರ ಅನ್ನೋದು ಶಿಕ್ಷಣದ ಮೂಲ,
ಹೌದಪ್ಪ.
ಉಸಿರಿನಷ್ಟೇ ಸಹಜವಪ್ಪ ನಮ್ಮ ಬಾಳಿಗೆ. ವಿದ್ಯೆ ಕಲಿತ್ರೆ ಮಾತ್ರ ನಮ್ಗೆ ಬುದ್ಧಿ ಶಕ್ತಿ ಬೆಳತೈತೆ, ಬೆಳಕು ಕಾಣತೈತಪ್ಪ ಮುಂದಿನ ದಾರಿಗೆ, ಬೆಳಕು ಕಾಣತೈತಪ್ಪ ಮುಂದಿನ ದಾರಿಗೆ. ಗಿಯ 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 ಗಾ ಗಿಯ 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 ಗಾ ಗಿಯ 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 ಗಾ ಗಿಯ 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 ಗಾ ಗಿಯ ಗಿಯ. ಗುರು ಇಲ್ಲದೆ ವಿದ್ಯೆ ಕಲಿತ ಭಾರತದ ಏಕಲವ್ಯ ಬಿಲ್ಲು ವಿದ್ಯೆಗಾರನಾಗಿ ಬೆಳೆದು ನಿಂತನೋ. ಅರ್ಜುನ ಬೀಸಿದ ಮೋಸದ ಬಲೆಗೆ ಬಿದ್ದು, ಅರ್ಜುನ ಬೀಸಿದ ಮೋಸದ ಬಲೆಗೆ ಬಿದ್ದು ದ್ರೋಣನ ಮಾತಿಗೆ ಬೆರಳು ಕೊಟ್ಟನೋ, ದ್ರೋಣನ ಮಾತಿಗೆ ಬೆರಳು ಕೊಟ್ಟನೋ. ಹೈ ಗಿಯ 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 ಗಿ ಗಾ ಗಿಯ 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 ಗಾ ಗಿಯ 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 ಗಾ ಗಿಯ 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 ಗ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ಹೇಳಬಾರದು, ಎಂದು ಕೇಳಬಾರದು, ಎಂದು ಹೇಳಬಾರದು, ಎಂದು ಕೇಳಬಾರದು. ಗುಲಾಮಗಿರಿಯ ಕಲಿಸೋದು ಬಲಿ ಪಶುಗಳ ಮಾಡೋದು, ಗುಲಾಮಗಿರಿಯ ಕಲಿಸೋದು ಬಲಿ ಪಶುಗಳ ಮಾಡೋದು. ವಿದ್ಯೆಯಲ್ಲ ಎಂಬುದನ್ನು ಮರೆಯಬಾರದು, ವಿದ್ಯೆಯಲ್ಲ ಎಂಬುದನ್ನು ಮರೆಯಬಾರದು. ಗಿಯ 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 ಗಾ ಗಿಯ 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 ಗಾ ಗಿಯ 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 ಗಾ ಗಿಯ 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 ಗ. ಏ ಕುಂತ ನಿಂತ ಸಬದಾಗ ಕೂಡಿ ಕುಂತ ಮಂದ್ಯಾಗ ಕೈ ಮುಗಿದು ಹೇಳತ್ತೀವ್ರಿ ಒಂದು ಮಾತಾ, ಅದು ಬದುಕಿನ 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 ಮಾತಾ.
ಆತ್ಮೀಯ ಜನಪದ ಸಿರಿ ವೀಕ್ಷಕರಿಗೆ ನಿಮ್ಮ ಜರಗನಹಳ್ಳಿ ಕಾಂತರಾಜು ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನಿಮ್ಮ ಜನಪದ ಸಿರಿಯಲ್ಲಿ ವಿಶೇಷವಾಗಿ ಇವತ್ತೊಂದು ಪ್ರಯೋಗವನ್ನು ಮಾಡ್ತಾ ಇದ್ದೇವೆ. ಜನಪದ ಕಲಾವಿದರನ್ನ ಹೊರತುಪಡಿಸಿ ರಂಗಭೂಮಿಯ ವಿಶೇಷವಾದ ಒಂದು ಚೇತನವನ್ನು ನಿಮಗೆ ಪರಿಚಯ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ರಂಗಭೂಮಿಯಲ್ಲಿ ಕಲಿತು ತನ್ನದೇ ಆದಂತಹ ವಿಶಿಷ್ಟವಾದಂತಹ ಒಂದು ಗುರುತನ್ನ ಸಾಧಿಸಿರ್ತಕ್ಕಂಥ ಸುಳ್ಯದ ರಂಗಮನೆಯ ನಿರ್ಮಾತೃ, ರಂಗಕರ್ಮಿ, ರಂಗ ನಿರ್ದೇಶಕರಾಗಿರ್ತಕ್ಕಂಥ ಮಾನ್ಯ ಜೀವನ್ ರಾಮ್ ಸುಳ್ಯ ಅವರನ್ನ ಕಾರ್ಯಕ್ರಮದಲ್ಲಿ ಸ್ವಾಗತ ಮಾಡೋಣ ಸ್ನೇಹಿತರೆ. ಸರ್ ನಮಸ್ಕಾರ. ಸರ್ ಹೇಗಿದ್ದೀರಿ?
ನಮಸ್ಕಾರ ಕಾಂತರಾಜ್ ಅವರೇ, ಬಹಳ ಚೆನ್ನಾಗಿದೆ.
ನಂಗೆ ತುಂಬ ಖುಷಿ ಆಯ್ತು ನಿಮ್ಮನ್ನು ಸಂದರ್ಶನ ಮಾಡಲಿಕ್ಕೆ.
ನೀವು ರಂಗಮನೆಗೆ ಬಂದಿರೋದು ನನಗೂ ಬಹಳ ಖುಷಿ.
ಆ ಜನಪದ ಸಿರಿಯ ವೀಕ್ಷಕರಿಗೆ ತಮ್ಮ ಪರಿಚಯ ಮಾಡ್ಕೊಳ್ಳಿ. ಏನಿದು ರಂಗಮನೆ, ಆ ಒಂದು ಪರಿಕಲ್ಪನೆ?
ಬಹಳ ಸಂತೋಷವಾಯ್ತು ನೀವೆಲ್ಲರೂ ನಮ್ಮ ರಂಗಮನೆಗೆ ಇವತ್ತು ಭೇಟಿ ಕೊಟ್ಟದ್ದು. ರಂಗಮನೆ ಪ್ರತಿಯೊಬ್ಬ ಥಿಯೇಟರ್ ಪರ್ಸನಿಗೆ ಕೂಡ ಅವನದೇ ಆದೊಂದು ಸ್ಪೇಸ್ ಇದೆ. ಈಗ bharatanatyam ಕಲಾವಿದರಾಗಲಿ, ಸಂಗೀತ ಕಲಾವಿದರಾಗಲಿ, ಅಥವಾ ಬೇರೆ ಯಾವುದೇ ಒಂದು ಸಾಂಸ್ಕೃತಿಕವಾದ ಅವರಿಗೆ ಅವ್ರದ್ದೇ ಒಂದು ಸ್ಪೇಸ್ ಬೇಕಾಗ್ತದೆ ಅಂತ. ಈ ಕಾರಣಕ್ಕಾಗಿ ರಂಗಮನೆ ನನಗೊಂದು ಸ್ಪೇಸ್ ಬೇಕಿತ್ತು. ನಾನು ನೀನಾಸಮಿಂದ ಹೊರಗೆ ಬಂದ ನಂತರದಲ್ಲಿ ನನಗೆ ಅಭ್ಯಾಸ ಮಾಡೋದಕ್ಕೆ, ಯಾಕಂದರೆ ಇದು ರಂಗಭೂಮಿ ಅನ್ನೋದು ಏಕವ್ಯಕ್ತಿಯ ಕೆಲಸಗಳಲ್ವೇ ಅಲ್ಲ, ಇದು ಸಮೂಹ ಕ್ರಿಯೆ. ಜನರನ್ನು ಸೇರಿಸಬೇಕು, ಜನರನ್ನ ಆ ವಿದ್ದಲಿಗೆ ಬರಬೇಕು. ನಾಟಕವನ್ನು ಕಟ್ಟೋದಾದರೆ ಒಬ್ಬನಿಂದ ಕಟ್ಟೋಕ್ಕಾಗಲ್ಲ, 10-20 ಜನ ಬೇಕು, ಸೆಟ್ಟು, ಪ್ರಾಪರ್ಟಿ, ಈ ರೀತಿಯ ಒಂದು ಎಲ್ಲ ಕೆಲಸಗಳಾಗೋದಕ್ಕೆ ಒಂದು ಪ್ರದರ್ಶನಕ್ಕೂ ವೇದಿಕೆ ಬೇಕು. ನಮ್ಮ ಸುಳ್ಯದಲ್ಲಿ ಸರಿಯಾದ ಒಂದು ರಂಗಮಂದಿರಗಳ ಕೊರತೆ ಇತ್ತು. ನಾನು ಆರಂಭದಲ್ಲಿ ಸುಳ್ಯಕ್ಕೆ ನೀನಾಸಂ ಮುಗಿಸಿ 91, 92ನೇ ಇಸ್ವಿಗೆ ಸುಳ್ಯಕ್ಕೆ ಬಂದಾಗ ಅವಾಗ ನಾನೇನು ಮಾಡಿದೆ ಅಂದರೆ, ರಂಗಮಂದಿರ ಕೊಡೋಕ್ಕೆ ನಂಗೆ ಬಾಡಿಗೆ ಇಲ್ಲ, ಮತ್ತು ರಂಗಮಂದಿರ ಇದ್ದರೆ ಅದು ಕಲಾಮಂದಿರ ಅಂತ ಹೆಸರಲ್ಲಿ ರಂಗಮಂದಿರಗಳಿರ್ತವೆ, ಆದರೆ ಎಲ್ಲ ಕಲಾಮಂದಿರಗಳಿಗೆ ಹೆಸರಿಗೆ ಮದುವೆ ಕಲ್ಯಾಣ ಮಾಡೋದಕ್ಕೆ ಮಾತ್ರ ಸೀಮಿತವಾಗಿರ್ತಿತ್ತೆ ಹೊರತು ಅದು ಕಲಾಮಂದಿರವಾಗಿರ್ತಿರ್ಲಿಲ್ಲ ಅಂತ. ಆ ಲೈಟ್ ಕಟ್ಟೋದಕ್ಕೆ ಸೈಡ್ ವಿಂಗ್ಸ್ಗಳು, ಸ್ಪೇಸು, ಆ್ಯಕ್ಟಿಂಗ್ ಸ್ಪೇಸ್ಗಳು, music ಪಿಟ್ಗಳು, ಇದಕ್ಕೆಲ್ಲ ಸಮಸ್ಯೆ ಇದ್ದ ಕಾರಣ ನಾನೇನು ಮೊದಲು ನನ್ನ ಮನೆಯ ಅಂಗಳದಲ್ಲೇ ನಾಟಕ ಮಾಡೋದಕ್ಕೆ ಆರಂಭ ಮಾಡಿದೆ. ನನ್ನ ಮನೆಯ ಅಂಗಳದಲ್ಲಿ ನಾಟಕ ಮಾಡೋದಕ್ಕೆ ಆರಂಭ ಮಾಡಿದ ನಂತರದಲ್ಲಿ ಅತ್ಯಂತ ದೂರ ದೂರದ ಪ್ರೇಕ್ಷಕರೆಲ್ಲರೂ ಮನೆಯ ಅಂಗಳಕ್ಕೆ ಬರೋಕ್ಕೆ ಆರಂಭ ಮಾಡಿದರು. ಇರುವ ಸ್ವಲ್ಪ ಜಾಗವನ್ನು ಮಾರಿ 23 ವರ್ಷಗಳ ಹಿಂದೆ ಈ ಒಂದು 1/4 ಎಕರೆ ಜಾಗ, 25 ಸೆನ್ಸ್ ಜಾಗವನ್ನು ತಗೊಂಡು ರಂಗಮನೆಯನ್ನು ಕಟ್ಟಿದೆ. ಆ ಸಂದರ್ಭಕ್ಕೆ ಸರಿಯಾಗಿ ನನ್ನ ತಂದೆಯವರು ಯಕ್ಷಗಾನದ ಸವ್ಯಸಾಚಿಯಾಗಿ ಮೆರೆದವರು. ನನ್ನ ತಂದೆ ಯಕ್ಷಗಾನದ ಎಲ್ಲ ವೇಷಗಳನ್ನು ಕೂಡ ಮಾಡ್ತಾಯಿದ್ರು ಅವರು. ಒಂದು ದಿನ ಒಂದಕ್ಕೆ ರಾತ್ರಿಯಿಂದ ಬೆಳಗ್ಗೆ ತನಕ 15 ವೇಷಗಳನ್ನು ಮಾಡಿದ್ದು ಕೂಡ ನಾನು ನೋಡಿದ್ದೇನೆ. ಅಂಥವ್ರು ನಾನು ನೀನಾಸಮಲ್ಲಿ ಕಲಿತಾ ಇದ್ದಾಗ ಇದ್ದಕ್ಕಿದ್ದಾಗೆ ಪಕ್ಷಪಾತ, ಪ್ಯಾರಲಿಸಿಗೆ ಗುರಿಯಾದರು.
ಒಳ್ಳೆಯ ಹಾಡು ಹೇಳ್ತಿದ್ದವರು ಹಾಡು ಹೇಳಲಿಕ್ಕೆ ಆಗದ ಸ್ಥಿತಿ ಬಂತು, ಕುಣಿತಾ ಇದ್ದವರಿಗೆ ಕುಣಿಲಿಕ್ಕಾಗದ ಬಂತು, ಚಿತ್ರ ಬಿಡಿಸಿದ್ರು ಚಿತ್ರ ಬಿಡಿಸ್ಲಿಕ್ಕೆ ಒಳ್ಳೆಯ ಅಷ್ಟು ಅದ್ಭುತವಾದ ಹ್ಯಾಂಡ್ ರೈಟಿಂಗ್ ನನ್ನ ತಂದೆಯವರದ್ದು. ಒಂದು ಮೂಲೆಯಲ್ಲಿ ಕುಳಿತುಕೊಳ್ಬೇಕಾದ ಸಂದರ್ಭ ಬಂತು. ಆ ಸಂದರ್ಭದಲ್ಲಿ ನನಗೆ ಅನಿಸಿದ್ದಂದರೆ ಅವರಿಗೆ ಬೇರೆ ಬೇರೆ ಮದ್ದು ಮತ್ತು ಔಷಧಿಗಳನ್ನೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಮಾಡಿದ್ದೆವು ನಾನು. ಭಸ್ಮ ತಾಯ್ತಗಳನ್ನು ಕರ್ತಿಕ ಮಾಡಿ ಆಯಿತು. ಯಾವುದು ಮಾಡಿ ಗುಣ ಆಗದಿರುವಂಥ ಕಾಯಿಲೆ ಯಾರೋ ಅಪರೂಪಕ್ಕೆ ಅವರ ಆರ್ಟಿಸ್ಟ್ಗಳವರ ಅವರನ್ನು ನೋಡೋದಕ್ಕೆ ಬಂದಾಗ ಅವ್ರ ಮೈಯಲ್ಲಿ ಒಂದು ರೀತಿಯ ವಿಶೇಷವಾದೊಂದು ವಿದ್ಯುತ್ ಸಂಚಾರ ಆದಾಗ ಒಂದು ಉತ್ಸಾಹ ಚಿಮ್ಮುವುದನ್ನು ನಾನು ಗಮನಿಸಿದೆ. ಆ ಕಾರಣಕ್ಕಾಗಿ ಇರುವ ಆ ಜಾಗವನ್ನು ಮಾರಿ ಇಲ್ಲಿ ರಂಗಮನೆಯನ್ನು ಕೂಡ ಕಟ್ಟಿದೆ. ನನಗೊಂದು ಸ್ಪೇಸ್ ಕೂಡ ಆಯಿತು ತಾಲೀಮು ಮಾಡೋದಕ್ಕೆ, ಪ್ರದರ್ಶನ ಮಾಡೋದಕ್ಕೊಂದು ರಂಗಮಂದಿರ ಬೇಕಿತ್ತು. ಮತ್ತು ಕಟ್ಟುವಾಗಲೇ ಈ ಮನೆಯ ಕಿಟಕಿ, ಬಾಗಿಲುಗಳು, ಎಲ್ಲೆಲ್ಲಿ ಜಾಗಗಳಿವೆ ಎಲ್ಲವನ್ನು ಕೂಡ ಕಲಾತ್ಮಕವಾಗಿ ಕಟ್ಟುವುದಕ್ಕೆ ಪ್ರಯತ್ನ ಪಟ್ಟೆ. ಅವರು ತುಂಬ ಕಲೆಯನ್ನು ತುಂಬ ಇಷ್ಟಪಡ್ತಿದ್ದವರು ನನ್ನ ತಂದೆ. ಹಾಗಾಗಿ ತುಂಬ ಜನ ನನಗೆ ಅಂದರು, ಈ ಇರೋ ಜಾಗವನ್ನು ಮಾರಿದ ನಂತರ ಆ ಹಣದಿಂದ ನಿಜವಾಗ್ಲೂ ಕೂಡ ನಿಮ್ಗೆ ಸ್ವಲ್ಪ ಬಡ್ಡಿಗೆ ದಿನ ಬಡ್ಡಿಯ ಬ್ಯಾಂಕಲ್ಲಿ ಬಡ್ಡಿಗಿಟ್ಟು FD ಇಟ್ಟು ಫಿಕ್ಸಡ್ ಡೆಪಾಸಿಟ್ ಇಟ್ಟು ಅದರ ಬಡ್ಡಿಲಿ ಜೀವನ ಮಾಡ್ಬೋದಲ್ಲ ಮಾರ, ಯಾಕೆ ಬೇಕಿತ್ತು ಇಷ್ಟು ದೊಡ್ಡ ಮನೆ ಬೇಕಿತ್ತು, ಯಾಕೆ ಖರ್ಚು ಮಾಡಿದ್ಯಾ ಅಂತ. ನನಗೆ ಬಹುಶಃ ತಂದೆಯಿಂದ ಬದುಕಿ ಬಂದಿದ್ದಾರೆ. ಯಾಕಂದರೆ ಇಲ್ಲಿ ರಂಗಮನೆಯ ಚಟುವಟಿಕೆ ಆಗ್ತಾ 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 ಬಂದ ಹಾಗೆ ನಾವು ತಂದೆಯವರಲ್ಲಿ ಇದ್ದಂಥ ಆ ರೀತಿಯ ನಿಶಕ್ತಿ, ಇದು ನಾನು ಹೇಳ್ತಿರೋದು 23 ವರ್ಷಗಳ ಹಿಂದಿನ ಕತೆ ಹೇಳ್ತಿರೋದು. ಅವರಿಗೆ ಪಕ್ಷಪಾತ ಆಗಿ ಸುಮಾರು 30 ವರ್ಷ ಜಾಸ್ತಿ ಆಯಿತು ಅವರಿಗೀಗ. ಅವರಿಗೆ ಆ ಕಾಯಿಲೆಗೆ ಅನಾರೋಗ್ಯ 7-8 ವರ್ಷಗಳ ಕಾಲ ಅವರು ಹಾಸಿಗೆಯಲ್ಲಿ ಬಿದ್ದುಕೊಂಡಿದ್ರು. ಈ ರಂಗಮನೆ ಆದ ನಂತರದಲ್ಲಿ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಅವರಿಗೊಂದು ಥಿಯೇಟರ್ ಥೆರಪಿ ಅಂತ ನಾನು ಆಮೇಲೆ ಕರೆದ್ವಿ ಅದನ್ನು. ಒಂದು ಸಾಂಸ್ಕೃತಿಕವಾದ ಸಂಗತಿಗಳು ಒಬ್ಬ ಅಶಕ್ತನಲ್ಲಿ ಕಲಾವಿದನಿಗೆ ಹೇಗೆ ಪರಿಣಾಮ ಬೀರ್ತದೆ ಅನ್ನೋದನ್ನು ಹೇಳೋದಕ್ಕೆ ಮೊದಲು ನನ್ನ ಉದಾಹರಣೆ ನನ್ನ ತಂದೆಯವರನ್ನೇ ಕೊಡ್ತೇನೆ. ತುಂಬ ಹುಷಾರಾದರು, ಈಗ ವಯೋಸಹಜವಾಗಿ 87 ವರ್ಷ ಆಯಿತು, ಅದೇ ಕಂಟಿನ್ಯೂ ಆಗಿ ಆರೋಗ್ಯವಾಗಿದ್ದಾರೆ, ಒಳಗಡೆ ರೆಸ್ಟ್ ತಗೊಂಡಿದ್ದಾರೆ. ಹಾಗಾಗಿ ರಂಗಮನೆ ಅನ್ನೋದು ಒಂದು ನನಗೆ ಒಂದು ಸ್ಪೇಸ್ ಆಗಿದ್ರೆ, ಇನ್ನೊಂದು ತಂದೆಯವರನ್ನು ಮತ್ತೆ ಪಡೀಲಿಕ್ಕೆ ಒಂದು ಕೂಡ ಕಾರಣ ಆದಂಥ ಒಂದು ಜಾಗ ಆಗಿದೆ ಅಂತ.
ಸರ್, ರಂಗಭೂಮಿಯಲ್ಲಿ ನಿಮ್ಮದೇ ಆದಂತಹ ಗಟ್ಟಿಯಾದ ನೆಲೆಗಟ್ಟನ್ನು ಕಟ್ಕೊಂಡಿರ್ತಕ್ಕಂಥವ್ರು ತಾವು. ನಿಮ್ಮ ಈ ಒಂದು ಗಟ್ಟಿತನಕ್ಕೆ ಕಾರಣರಾದ ನಿಮ್ಮ ತಂದೆ ತಾಯಿಗಳ ಪರಿಚಯ ಮಾಡಿಕೊಳ್ಳಿ.
ನನ್ನ ಅಜ್ಜ ಸುಮಾರು ಸುಳ್ಯ, ಅರ್ಧ ಸುಳ್ಯ, ಸುಮಾರು 200ಕ್ಕಿಂತ ಜಾಸ್ತಿ ಎಕರೆ ಜಾಗ ನನ್ನ ಅಜ್ಜನಿಗಿತ್ತು ಅಂತ ಹಿರಿಯವರೆಲ್ಲ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಅದು ಬಹುಶಃ ಎಲ್ಲ ಇದ್ದಿದ್ರೆ ಬಹುಶಃ ನಾನು ಈ ಸಾಧನೆ ಮಾಡ್ಲಿಕ್ಕೆ ಸಾಧ್ಯನೇ ಆಗ್ತಿಲ್ಲ ಕಾಣ್ತದೆ. ಅದು ಏನೂ ಇಲ್ಲದೇ ಇದ್ದ ಕಾರಣ ಆವಾಗ ಇಂದಿರಾ ಗಾಂಧಿ ಸರ್ಕಾರ ಉಳುವವನೇ ಹೊಲೆದೊಡೆಯ ಅಂತ ಬಂದ ಕಾರಣ ಎಲ್ಲ ಜಾಗಗಳು ಕೂಡ ಯಾರದನ್ನ ಗೇಣಿ ಮಾಡ್ತಾ ಇದ್ರು ಅವರಿಗೆಲ್ಲ ಹೋಯಿತು. ನನ್ನ ತಂದೆಯವರ ತಂದೆ ಭಾಳ ಸಣ್ಣ ಪ್ರಾಯದಲ್ಲಿ ತೀರಿ ಹೋದ ಕಾರಣ ಇವರೆಲ್ಲರೂ ಕೂಡ ನನ್ನ ತಂದೆ ಮತ್ತು ದೊಡ್ಡಪ್ಪ ಇಬ್ಬರು ಕೂಡ ಅವರ ದೊಡ್ಡಪ್ಪನ ಅಡಿಯಲ್ಲಿ, ದೊಡ್ಡಪ್ಪನ ಆಶ್ರಯದಲ್ಲಿ ಬದುಕುವಂಥ ಸ್ಥಿತಿ ಬಂತು. ನನ್ನ ತಂದೆ ಮತ್ತು ತಂದೆಯ ಅಣ್ಣ ದೊಡ್ಡಪ್ಪ ಇಬ್ಬರೂ ಕೂಡ ಯಕ್ಷಗಾನ, ಕಲೆ, ನಾಟಕ ಇದಂತೆ ತಿರುಗಾಡ್ತಾ ತಿರುಗಾಡ್ತಾ ಇದರಲ್ಲೇ ಅವರಿಗೆ ಬಹಳ ಮನಸ್ಸಿತ್ತೆ ಹೊರತು ಆಸ್ತಿಯನ್ನು ಹೇಗೆ ಉಳಿಸ್ಕೊಳ್ಬೇಕು, ಹಣ ಹೇಗೆ ಮಾಡಬೇಕು, ಇದು ಯಾವುದು ಅವ್ರಿಗೆ ಗೊತ್ತೇ ಆಗಲಿಲ್ಲ. ಹಾಗಾಗಿ ಏನಾದ್ರೂ ದೊಡ್ಡ ಆಶ್ಚರ್ಯವೇ ಇಲ್ಲ. ಒಂದು ಇಂಚು ಜಾಗ ಕೂಡ ಇಲ್ಲದೇ ಇರುವಂಥ ಸ್ಥಿತಿ ನನ್ನ ತಂದೆಗೆ ಮತ್ತು ನನ್ನ ದೊಡ್ಡಪ್ಪನಿಗೆ ಬಂತು. ತದನಂತರದಲ್ಲಿ ನಾವು ಅಲ್ಲೇ ಸ್ವಲ್ಪ ಹೊತ್ತು ಇದ್ದ ಕಾರಣ ಸ್ವಲ್ಪ ಜಾಗವನ್ನು ಮಾಡಿಕೊಳ್ಳುವ 1 ಎಕರೆ 35 ಸೆಂಟ್ಸ್ ಜಾಗವನ್ನು ಮಾಡಿಕೊಂಡೆವು. ನಮ್ಮ ಹಿರಿಯರಿಂದ ಅಜ್ಜಯಿಂದ ಬಂದಂಥ ಒಂದು 1 ಎಕರೆ 35 ಸೆಂಟ್ಸ್ ಅದನ್ನು ಮಾರಿ ಈ ಜಾಗವನ್ನು ನಾನು ಖರೀದಿ ಮಾಡಿದ್ದು. ಇದರಲ್ಲಿ ಖಾಲಿ 25 ಸೆಂಟ್ಸ್ ಜಾಗ ಇದೆ. ಮೂಲತಃ ನಾವು ಸುಳ್ಯದವರೇ. ಹಾಗಾಗಿ ನನ್ನ ಹೆಸರಿನೊಟ್ಟಿಗೆ ನಾನು ಜೀವನ್ ರಾಮ್ ಸುಳ್ಯ ಅನ್ನೋದನ್ನು ಅಂಟಿಸ್ಕೊಂಡೇ ಓಡಾಡ್ತಿದ್ದೇನೆ. ನನ್ನಪ್ಪ SN Jayarama ಅಂತ, ಶಾರ್ಟ್ ಫಾರ್ಮಲ್ಲೂ ಸುಜನಾ ಸುಳ್ಯ ಅಂತ ಭಾರಿ ಫೇಮಸ್ ಅವರು. ಯಕ್ಷಗಾನ ಮೇಳದಲ್ಲಿ 36 ವರ್ಷ ಯಕ್ಷಗಾನದ ಸವ್ಯಸಾಚಿಯಾಗಿ ಮೆರೆದವರು. ಹೆಚ್ಚಾಗಿ ಅವರು ಹಾಸ್ಯಗಾರನ ಪಾತ್ರವನ್ನು ಮಾಡ್ತಿದ್ದವರು, ಕಾಮಿಡಿಯನ್, ಬಹಳ ಅದ್ಭುತವಾದ ಕಾಮಿಡಿಯನ್ನು. ಅವರ ಶಿಷ್ಯಂದರು ಈಗ ಇಡೀ ಯಕ್ಷಗಾನ ರಂಗದಲ್ಲಿ ಅಲ್ಲಲ್ಲಲ್ಲೇ ಚದುರಿ ಹೋಗಿದ್ದಾರೆ. ಬಹಳ ಅದ್ಭುತವಾದ ಪ್ರಸಿದ್ಧಿಯನ್ನು ಪಡೆದವರು ನನ್ನ ತಂದೆಯ ಶಿಷ್ಯಂದ್ರಿದ್ದಾರೆ. ನನ್ನ ತಂದೆ ಯಕ್ಷಗಾನ ಮಾಡ್ತಾಯಿದ್ರು, ನಾಟಕಗಳನ್ನು ಕಲಿಸ್ತಾ ಇದ್ರು. ಬಿಡುವಿನ ವೇಳೆಯಲ್ಲಿ ಯಕ್ಷಗುರುವಾಗಿ ಅನೇಕ ಮಕ್ಕಳಿಗೆ ಶಾಲಾ ಶಾಲೆಗಳಲ್ಲಿ ಯಕ್ಷಗಾನ ಕಲಿಸ್ತಿದ್ರು. ಅವರದೇ ಒಂದು ಸಂಸ್ಥೆ ವಿಧೇಯ ದೇವಿ ನಾಟ್ಯಕಲಾ ಸಂಘ ಅಂತ ಒಂದು ಯಕ್ಷಗಾನ ಇತ್ತು. ಯಕ್ಷಗಾನದಲ್ಲಿ ಅಂತವರು ಭಾಗವತಿಯನ್ನು ಮಾಡ್ತಿದ್ರು, ಮದ್ದಳೆ ಮೃದಂಗವನ್ನು ಬಾರಿಸ್ತಿದ್ರು, ವೇಷಭೂಷಣಗಳ ತಯಾರಿ ಮಾಡ್ತಾಯಿದ್ರು, ಮೇಕಪ್ಪನ್ನು ಮಾಡ್ತಾಯಿದ್ರು, ಸ್ವತಃ ವೇಷವನ್ನು ಮಾಡ್ತಿದ್ರು. ಯಾರು ಆ ದಿನ ಮೇಳದಲ್ಲಿ ಯಾರಾದರೂ ಹುಷಾರಿಲ್ಲದೆ ಅನಾರೋಗ್ಯದಿಂದ ಬರಲಿಲ್ಲ ಅಂತಿದ್ರೆ ಎಲ್ಲ ಪಾತ್ರಗಳನ್ನು ನಿಭಾಯಿಸಬಲ್ಲಂಥ ಅತ್ಯಂತ ಅದ್ಭುತವಾದ ಪ್ರತಿಭೆಯನ್ನು ಹೊಂದಿದವರು ನನ್ನ ತಂದೆಯವರು. ಬಣ್ಣದ ವೇಷವನ್ನು ಮಾಡ್ತಿದ್ರು, ದಕ್ಷನ ಪಾತ್ರ ಮಾಡ್ತಿದ್ರು, ಮೈರಾವಣ ಮಾಡ್ತಿದ್ರು, ಎಲ್ಲ ಪಾತ್ರಗಳನ್ನು ಮಾಡುವಂಥ ಒಬ್ಬ ಚಾಕಚಕ್ಯತಿದ್ದಂಥ ಒಟ್ಟಿಗೆ ಪ್ರಸಂಗ ಬರಿತಾ ಇದ್ರು. ಪ್ರಸಂಗವನ್ನು ತರ್ಜುಮೆ ಮಾಡಿ ಒಳ್ಳೆಯ ಪುಸ್ತಕದಿಂದ ಪುಸ್ತಕ, ಆಗ ಪ್ರಿಂಟಿಂಗ್ ಇದು ಕಡಿಮೆ ಇತ್ತು, ಪ್ರಿಂಟಿಂಗ್ ತಗೊಳ್ಬೇಕಾದ್ರೆ ತುಂಬ ಕಷ್ಟವಾಗ್ತಿತ್ತು. ಅಂಥ ಸಂದರ್ಭದಲ್ಲಿ ಅವರು ಅದನ್ನು ಹಸ್ತಾಕ್ಷರದ ಮೂಲಕ ಇಡೀ ಪುಸ್ತಕ ಅಷ್ಟು ಒಪ್ಪ ಓರಣವಾಗಿ ಬರೆಯುವಂಥ ಒಬ್ಬರು ಪ್ರಸಂಗಕರ್ತರು ಕೂಡ ನನ್ನ ತಂದೆಯವರಾಗಿದ್ದರು. ತಾಯಿಯವರು ವನಜಾಕ್ಷಿ ಅಂತ. ಆಕೆ ಬಹಳ ಒಂದು ಅದ್ಭುತಗಳಲ್ಲಿ ಅದ್ಭುತವಾದ ನನ್ನ ತಾಯಿ ನಿಜವಾಗಿ. ಬಹುಶಃ ಆಕೆಗೆ ಒಂದು ಅಕ್ಷರ ಬರೀಲಿಕ್ಕೆ ಬರೋದಿಲ್ಲ, ಒಂದು ಅಕ್ಷರ ಓದಲಿಕ್ಕೆ ಬರೋದಿಲ್ಲ. ಆದರೆ ನನ್ನ ಪ್ರಕಾರ ಆಕೆ ಜಗತ್ತಿನ ಅತ್ಯಂತ ಶ್ರೇಷ್ಠವಾದ ಒಬ್ಬ ನಟಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆಕೆ ನಟಿ ಅಲ್ಲದಿರ್ತಿದ್ರೆ ನನ್ನನ್ನಾಗಲಿ ನನ್ನ ಜೊತೆ ಇದ್ದಂಥ ಇನ್ನಿಬ್ಬರು ಮಕ್ಕಳು, ಒಟ್ಟು 3 ಮಕ್ಕಳನ್ನು ಬೆಳೆಸೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದು ನನಗೆ ಗೋಚರವಾಗಿದ್ದು ಈಗ ರಂಗಭೂಮಿಗೆ ಬಂದ ನಂತರದಲ್ಲಿ. ಯಾಕಂದ್ರೆ ಪ್ರತಿಯೊಬ್ಬ ಹುಟ್ಟಿದ ಮಗುವಿನಿಂದ ಹಿಡಿದು ಸಾಯುವ ಮುದುಕ ಮುದುಕಿಯರ ತನಕ ಪ್ರತಿಯೊಬ್ಬರೂ ಕೂಡ ಇವತ್ತು ನಟ ಅಥವಾ ನಟಿ ಆಗಿರಲೇಬೇಕಾಗ್ತದೆ. ಇಲ್ಲದ್ರೆ ಒಳ್ಳೆ ತಂದೆ ಆಗೋದಕ್ಕೆ ಸಾಧ್ಯ ಇಲ್ಲ, ಒಳ್ಳೆ ತಾಯಿ ಆಗೋದಕ್ಕೆ ಸಾಧ್ಯ ಇಲ್ಲ, ಒಳ್ಳೆಯ ಉಪನ್ಯಾಸಕ ಆಗೋದಕ್ಕೆ ಸಾಧ್ಯ ಇಲ್ಲ, ಶಿಕ್ಷಕಿ ಆಗೋದಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ನನ್ನ ತಾಯಿ ಕಲಾವಿದ್ರಂದ್ರೆ ಆಯ್ತು, ಬೇರೆ ಯಾರು ಬೇಡ. ಅವ್ರು ಇಡೀ ನಮ್ಮ ಇಲ್ಲಿ ನಮ್ಮ ರಂಗಮಂದಿರದಲ್ಲಿ ಚಿಣ್ಣರ ಮೇಳ ಅಥವಾ ಬೇರೆ ಯಾವುದೇ ನಾಟಕಗಳಾಗ್ತಿದ್ದಾಗ ಆಕೆಗೆ ಕರೆಕ್ಟ್ ಗೊತ್ತಿರ್ತಿ, ಯಾರು ಊಟ ಮಾಡಲಿಲ್ಲ, ಯಾರು ತಿಂಡಿ ತಿನ್ನಲಿಲ್ಲ, ಯಾರು ಉಪಹಾರ ಸೇವಿಲ್ಲ, ಕರೆಕ್ಟ್ ಗೊತ್ತಾಗ್ತಿತ್ತು. ಅವ್ರನ್ನ ಬೆಟ್ಟು ಮಾಡಿತ್ತು, ನೋಡ ಆ ಕೆಂಪು ಶರ್ಟ್ ಹಾಕಿದವನು ಊಟ ಮಾಡಿಲ್ಲ, ಅವ್ನು ಕರಿ, ಫಸ್ಟ್ ಅವನಿಗೆ ಊಟ ಮಾಡಿಸು ಅಂತ. ತನ್ನ ಹೊಟ್ಟೆ ತುಂಬಲಿಲ್ಲ, ತಾನು ರಾತ್ರಿ ಎಲ್ಲರನ್ನು ಕಳಿಸಿದ್ಮೇಲೆ, ನಾಟಕ ತಂಡ ಎಲ್ಲವನ್ನು ಕಳಿಸಿದ್ಮೇಲೆ ರಾತ್ರಿ 1 ಗಂಟೆ ಕೂತ್ಕೊಂಡು ಅನ್ನದ ಅಡಿಯಲ್ಲಿದ್ದನ್ನೆಲ್ಲ ಊಟ ಸೇರಿಸ್ಕೊಂಡು ಆಕೆಗೆ ಸಾಂಬಾರು ಗಿಂಬಾರು ಹಾಕೊಂಡು ಉಳಿದಿದ್ದನ್ನು ತಿನ್ನುವಂಥ ಒಬ್ಬ ವ್ಯಕ್ತಿ ನನ್ನ ತಾಯಿ. ಕಲಾವಿದರಂದರೆ ಪಂಚಪ್ರಾಣ, ಯಕ್ಷಗಾನ ಅಂದರೆ ಅತ್ಯಂತ ಶ್ರೇಷ್ಠ. ಯಕ್ಷಗಾನದ ನನ್ನ ತಂದೆಯವರು ಇಂಟರ್ ಕಾಸ್ಟ್ ಮ್ಯಾರೇಜ್ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಅಂತರ್ಜಾತಿ ವಿವಾಹ, ನನ್ನ ತಂಗಿ ಅಂತರ್ಜಾತಿ ವಿವಾಹ, ನನ್ನ ತಮ್ಮ ಅಂತರ್ಜಾತಿ ವಿವಾಹ. ನಮಗೆ ಕಲಾವಿದರಿಗೆ ಇನ್ನೆಂಥ ಜಾತಿ ಜಾತಿ ಗೀತಿ ಧರ್ಮ ಇದೆಲ್ಲ ಮೀರಿದವರು ನಾವಲ್ವಾ. ತಂದೆಯವರು ಯಕ್ಷಗಾನ ಮೇಳದಲ್ಲಿ ಹಾಸ್ಯ ಪಾತ್ರಗಳನ್ನ ಮಾಡ್ತಾ ಆ ಕಡೆ ಹೆಬ್ರಿ ಕಾರ್ಕಳ ಈ ಸೈಡ್ ಓಡಾಡ್ತಿದ್ದಾಗ ಮೊದಲ ಪ್ರೇಕ್ಷಕಿಯಾಗಿ ನೆಲದ 1 ರೂಪಾಯಿ ಟಿಕೆಟ್ ತೆಗೆದುಕೊಂಡು ನೋಡ್ತಿದ್ದವಳು ನನ್ನ ಅಮ್ಮ. ಹೀಗೆ ನೋಡ್ತಾ ನೋಡ್ತಾ ಅಮ್ಮನಿಗೂ ನನ್ನ ತಂದೆಯವರಿಗೂ ಪ್ರೇಮ ಕರಿತು. ಆನಂತರ ಮದುವೆಯಾದರು. ಮದುವೆ ಆಗಿದ್ದು ಮಾತ್ರ ನನ್ನ ಅಪ್ಪ ಅಮ್ಮ ಇವತ್ತು ಯಾಕೆ ಶ್ರೇಷ್ಠ ಆಗ್ತಾರೆ ಅಂದರೆ, ಒಂದು ಕಣ್ಣು ಕಾಣದೇ ಇರುವಂಥ ಒಂದು ಅಕ್ಕ, ನನ್ನ ತಾಯಿಯ ಅಕ್ಕನ ಮಗಳು, ಆಕೆಗೆ ಅಪ್ಪ ಅಮ್ಮ ಯಾರೂ ಇಲ್ಲ ನಿಜವಾಗ್ಲೂ ಕೂಡ. ಇವತ್ತಿಗೂ ನನ್ನ ಅಪ್ಪ ಅಮ್ಮ ನನಗೆ ಶ್ರೇಷ್ಠ ಆಗೋದು ಈ ಕಾರಣಕ್ಕೆ. ಒಂದು, ಈಗ ನಾವು ಹೊಸತಾಗಿ ಮದುವೆ ಆದ್ವಿ ಅಂತ ಆದರೆ ಫಸ್ಟ್ ನಾವು ಸಪ್ರೇಟ್ ಆಗಿರೋದಕ್ಕೆ ಯೋಚನೆ ಮಾಡ್ತೀವಿ. ಅಪ್ಪ ಅಮ್ಮನಿಂದ ಅಥವಾ ಇಡೀ ಕುಟುಂಬದ ಸಪ್ರೇಟಾಗಿ ನಾವು ಎಂಜಾಯ್ ಮಾಡೋಣ ಅಂತ ಬೇರೆ ಬೇರೆ ಫ್ಲ್ಯಾಟಿಗೋ ಅಥವಾ ಬೇರೆ ದೂರದ ಊರಿಗೆ ಹೋಗುವಂಥ ಸಂದರ್ಭದಲ್ಲಿ ಸುಮಾರು ನನಗೀಗ 55 ವರ್ಷ, 56-57 ವರ್ಷಗಳ ಹಿಂದೆ ಆ ಸಂದರ್ಭದಲ್ಲಿ ನನ್ನ ಅಪ್ಪ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದವರು, ಅಮ್ಮ ಶೂದ್ರಳು. ಇಡೀ ಇವತ್ತು ಜಾತಿಯ ಬಗ್ಗೆ ಒಂದು ಅಂತರ್ಜಾತಿ ವಿವಾಹ ಹಾಗೂ ಏನೆಲ್ಲ ಗಲಾಟೆಗಳಾಗ್ತವೆ ಅಂತ ಈಗಲೂ ನಡೀತಾ ಇದೆ. ಆದರೆ 50-55 ವರ್ಷದಿಂದ ಇದು ಪ್ರಬಲವಾಗಿತ್ತು. ಯಾಕಂದ್ರೆ ಸುಳ್ಯದ ಒಬ್ಬ ಅತ್ಯಂತ ಶ್ರೇಷ್ಠ ನಾವೂರು ಮನೆತನದಲ್ಲಿ ಹುಟ್ಟಿದಂಥ ಒಬ್ಬ SN Jayarama ಅನ್ನುವಂಥ ಒಬ್ಬ ಬ್ರಾಹ್ಮಣ ಹುಡುಗ ಒಂದು ಶೂದ್ರಳನ್ನು ಮದುವೆ ಆಗುವುದಂದ್ರೆ ಆಗಿನ ಸಣ್ಣ ವಿಚಾರವಾಗಿರಲಿಲ್ಲ ಆಗ. ಆದರೆ ಮದುವೆ ಆಗಿ ಬರುವಾಗ ಒಂದು ಕಣ್ಣು ಕಾಣದ ಒಂದು 12 ವರ್ಷದ ಮಗುವನ್ನು ಕೂಡ ಒಟ್ಟಿಗೆ ಬಂದರು, ನಾವು ಸಾಕುವ ಅಂತ ಒಂದು ಮನಸ್ಸು ಮಾಡಿದ್ರಲ್ಲ. ಈ ಕಾರಣಕ್ಕೆ ನನ್ನ ಅಪ್ಪ ಅಮ್ಮ ಇಬ್ಬರು ಕೂಡ ನನಗೆ ಯಾವತ್ತೂ ಕೂಡ ವಿಸ್ಮಯವವರು, ಯಾವತ್ತೂ ಶ್ರೇಷ್ಠನೇ ಅವರು.
ಸರ್, ನಿಮ್ಮ ರಂಗಮನೆಯನ್ನು ನಾನು ನೋಡಿದ ನಂತರ ನನಗೊಂದು ಅನುಮಾನ ಕಾಡ್ತಾ ಇದೆ. ಜೀವನ್ ರಾಮ್ ಸುಳ್ಯ ಅವರ ಬದುಕಿಗೆ ಈ ರಂಗದ ನಂಟು ಅಥವಾ ಸಾಂಸ್ಕೃತಿಕ ನಂಟು ಹೇಗೆ ಬೆಸುಗೆ ಆಯಿತು ಬಂದು ಅಂತ?
ಒಂದು ನಮ್ಮ ಹುಟ್ಟೇ ಸಾಂಸ್ಕೃತಿಕ ರಂಗದಲ್ಲಿ ಆಗಿಬಿಟ್ಟಿದೆ. ನನ್ನ ತಂದೆಯವರು ಯಕ್ಷಗಾನ ಮೇಳದಲ್ಲಿ ಬಹಳ ಅದ್ಭುತವಾದ ಹೆಸರು ಪಡೆದವರು, ಯಕ್ಷಗಾನದ ಸವ್ಯಸಾಚಿಯಾಗಿ ಮಿಂಚಿದವರು. ನಾವೂರು ಜಯರಾಮ್ ರಾವ್, ಸುಜನಾ ಸುಳ್ಯ ಅಂತ. ಕೊನೆಯ 36 ವರ್ಷಗಳ ಕಾಲ ಅವರು ಯಕ್ಷಗಾನ ಮೇಳಗಳಲ್ಲಿ, ಬಹಳ ಪ್ರಸಿದ್ಧವಾದ ಯಕ್ಷಗಾನ ಮೇಳಗಳಲ್ಲಿ ಕಳೆದವರು. ನಾನು ಸಣ್ಣ ಬಾಲ್ಯದಲ್ಲೇ ನನಗೆ, ಈಗ ನನ್ನ ಮಗನನ್ನು ನಾನು 1 ವರ್ಷದ ಮಗುವಾಗಿದ್ದಾಗಲೇ ಹೇಗೆ ನಾಟಕ ರಂಗದಲ್ಲಿ ತೊಡಗಿಸ್ಕೊಳ್ತಿದ್ದನೋ ಹಾಗೆ ನನ್ನನ್ನವರು ವರ್ಷದ 6 ತಿಂಗಳೊಳು ಯಕ್ಷಗಾನ ಮೇಳದಲ್ಲಿದ್ದವರು. ಮತ್ತೆ 6 ತಿಂಗಳು ರಜಾ ಕಾಲದಲ್ಲಿ ಅವರು ಯಕ್ಷಗಾನ ತರಗತಿಗಳನ್ನು ಮಾಡಿಕೊಂಡು ಯಕ್ಷಗಾನದ ಅತಿಥಿ ಕಲಾವಿದರಾಗಿ ಹೋಗಿದ್ಕೊಂಡು, ಕಲಾವಿದರಾಗಿದ್ದುಕೊಂಡು ಯಕ್ಷಗಾನ ತಾಳಮದ್ದಲೆ, ಚೆಂಡೆ, ಮದ್ದಳೆ ಇದೆಲ್ಲ ನೋಡಿಸೋದು ನಾನು ಕಣ್ಣಾರೆ ಕಂಡವನು. ಹಾಗೆ ನನಗೆ ತಿಳಿದ ಹಾಗೆ 4-5 ವರ್ಷದ ಮಗುವಾಗಿದ್ದಾಗಲೇ ನನ್ನನ್ನು ಅವರು ಯಕ್ಷಗಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ನನ್ನ ಹೆಚ್ಚಿನ ಕಲಿಕೆ ಎಲ್ಲವೂ ಕಡೆದು ಪುರಾಣದ್ದು, ಮಹಾಭಾರತ ಆಗಲಿ, ರಾಮಾಯಣ ಆಗಲಿ, ಅಥವಾ ಬೇರೆ ಬೇರೆ ಉಪಕಥೆಗಳಾಗಲಿ ಎಲ್ಲವನ್ನು ಕೂಡ ನನಗೆ ಪುರಾಣದ ಕಲಿಕೆಗೆ ಆರಂಭದಲ್ಲಿ ಶಾಲೆ ನನಗೆ ಎಷ್ಟು ಕೊಟ್ಟಿತ್ತು ಅದಕ್ಕೆ 100 ಪಟ್ಟು ಜಾಸ್ತಿ ನನಗೆ ಕಲಿಕೆ ಆದದ್ದು ಯಕ್ಷಗಾನದ ಚೌಕಿಯಲ್ಲಿ ಮತ್ತು ರಂಗಸ್ಥಳದಲ್ಲಿ ಆಯಿತು. ನಾನು ಅದೇ ಬಣ್ಣದ ಮಾಲಿಂಗ ಅಂತ ಆಗ ನಿಮ್ಮನ್ನು ಪರಿಚಯ ಮಾಡಿದೆ. ಅವರು ಬಣ್ಣಕ್ಕೆ ಚಿಟ್ಟಿ ಇಡ್ತಾ ಕೂತ್ಕೊಂಡ್ರೆ ನಾನು ಗಂಟೆಗಟ್ಟಲೆ ಅವ್ರ ಎದುರಿಗೆ ಹೋಗಿ ಕೂತ್ಕೊಂಡು ಅವ್ರನ್ನ ಬಣ್ಣ ಹಾಕುದನ್ನು ನೋಡ್ತಾ ಇದ್ದೆ. ಅವ್ರು ಹೇಗೆ ಅವರು ವಾಶ್ರೂಮಿಗೆ ಹೋಗ್ತಿರ್ಲಿಲ್ಲ, ಒಂದು ಕಟ್ಟಿಕೊಂಡು ಕೂತ್ಕೊಂಡು ನಾನು ಹಾಗೆ ಕೂತ್ಕೊಂಡು ಪದೇ ಪದೇ ನೋಡ್ತಿದ್ದೆ. ಮಧ್ಯೆ ಮಧ್ಯೆ ಅಪ್ಪ ಕರೀತಾರೆ, ಬಾರ ಹಸಿವಾಗ್ತದೆ ಬಾ, ಗೋಳಿ ಬಜೆ ಕೊಡೋರು, ಚಟ್ಟಂಬಡೆ ಕೊಡೋರು, ಅವಲಕ್ಕಿ ಕೊಡೋರು, ಚಹಾ ಕಾಫಿ ಕೊಡೋರು, ಇದನ್ನು ತಿಂದ್ಕೊಂಡೆ ಬೆಳೆದವರು ನಾನು. ಹಾಗೆ ಅಪ್ಪ ಅಲ್ಲಿ ಕತೆ ಹೇಳೋರು, ನೋಡ ಆವೇಶ ಹೀಗೆ ಆಗುತ್ತೆ, ಈ ಪಾತ್ರಕ್ಕೆ ಆ ಪಾತ್ರಕ್ಕೆ ಹೀಗೆ ವೈರುಧ್ಯ ನಡೆಯುತ್ತೆ, ರಂಗಸ್ಥಳದಲ್ಲಿ ಯುದ್ಧ ಆಗುತ್ತೆ, ಒಂದು ಸುತ್ತು ಬಂದ ತಕ್ಷಣ ಅದೇ ಸ್ವರ್ಗ ಆಗುತ್ತೆ, ಅದೇ ಒಂದು ಸುತ್ತು ಬಂದ ತಕ್ಷಣ ನರಕನೂ ಅದೇ ಆಗುತ್ತೆ, ಒಂದು ಸುತ್ತು ಬಂದ್ರೆ ಸಾಕು ಕೂಡಲೇ ಕಾಡಾಗುತ್ತೆ. ಇದು ನನಗೆ ಆಶ್ಚರ್ಯ ಅಂದ್ರೆ ಇವತ್ತು ನಾವು ರಂಗಭೂಮಿಯಲ್ಲಿ ಒಂದೊಂದು ದೃಶ್ಯಕ್ಕೆ ಸೆಟ್ಟು, ಪ್ರಾಪರ್ಟಿ ಈ ಥರದ್ದೆಲ್ಲ ಬಳಕೆ ಮಾಡ್ತೇವೆ. ಯಕ್ಷಗಾನದ ರಂಗಸ್ಥಳದಲ್ಲಿರೋದು ಒಂದು ಸಣ್ಣ ಸಿಂಹಾಸನ ಮಾತ್ರ. ಒಂದು ಸುತ್ತು ಬಂದ ತಕ್ಷಣ ಅದೇ ಬೇರೆ ಬೇರೆ ಸ್ಥಳಗಳಾಗಿ ಬೇರೆ ಬೇರೆ ಲೋಕಗಳಾಗಿ ಪರಿವರ್ತನೆ ಆಗೋದಿದೆಯಲ್ಲ, ಆ ಸಣ್ಣ ಮಗುವಿಗೆ ನನ್ನ ಮೇಲೆ ತುಂಬಾ ಪರಿಣಾಮ ಬೀರಿದೆ. ಮತ್ತೆ ಒಂದು ರೀತಿಯ ಕಲರ್ಫುಲ್ ಪ್ರಪಂಚ ಅದು ಯಕ್ಷಗಾನ ಅನ್ನೋದು, ಕಲರ್ಫುಲ್ ಪ್ರಪಂಚ. ಬಣ್ಣ ಬಣ್ಣದ ಕಿರೀಟಗಳು, ಬಣ್ಣ ಬಣ್ಣದ ವಸ್ತ್ರ ವಿನ್ಯಾಸಗಳು, ಇವನ್ನೆಲ್ಲ ನೋಡಿದಾಗ ಬಾಲಕ ಆಗಿದ್ದ ನನ್ನ ಮೇಲೆ ಒಂದು ರೀತಿಯ ಕಲರ್ಫುಲ್ ಆದ ಮನಸ್ಸು ಆ ಸಂದರ್ಭದಲ್ಲಿ ನನಗೆ ಕಟ್ಟಿತ್ತು ಅಂತ. ಹಾಗಾಗಿ ಶಾಲೆಯಲ್ಲಿ ಅದರ ನಂತರದಲ್ಲಿ ನನಗೆ ಅದು ಎಲ್ಲಿ ತನಕ ಪರಿಣಾಮ ಬರುತ್ತೆ, ಶಾಲೆಯಲ್ಲಿ ಯಾವುದೇ ಛದ್ಮವೇಷಗಳು, ಫ್ಯಾನ್ಸಿ ಡ್ರೆಸ್ ಆಗಲಿ, ಹಾಡು ಕುಣಿತಗಳಿದ್ರೆ ನಾನು ಫಸ್ಟ್ ಪ್ರೈಸೇ. ಯಾಕೆ ನನ್ನ ಅಪ್ಪನ ಬಳುವಳಿ ಅಲ್ಲಿಂದ ಬಂದದ್ದು ನನಗಿತ್ತು. ಯಾವುದಿದ್ರು ಕ್ರಾಫ್ಟ್ ಮಾಡೋದು, ಹಳೆಯ ಚಾಕ್ ಬಾಕ್ಸ್ ಸಿಕ್ಕಿದ್ರೆ ಸಾಕು, ಟೂತ್ ಪೇಸ್ಟಿನ ಒಂದು ಮುಚ್ಚಳ ಸಿಕ್ಕಿದ್ರೆ ಸಾಕು, ಅದಕ್ಕೆ ಅದನ್ನು ಫಿಕ್ಸ್ ಮಾಡಿ ಅವರು ರೇಡಿಯೋ ಮಾಡಿಕೊಡೋರು ನನ್ನ ಅಪ್ಪ. ಅದ್ರ ಹಿಂದೆ ಕೂತ್ಕೊಂಡು ಅವರೇ ಆಕಾಶವಾಣಿ ಮಂಗಳೂರು ಅಂತ ಹೋದ್ರವರು. ಈ ಥರದ ಸಣ್ಣ ಸಣ್ಣ ಅಂಶಗಳಲ್ಲಿ ನಾನು ನೋಡ್ತಾ ನೋಡ್ತಾ ಬೆಳೆದಿರೋನು. ನಾನು ಬಾಲ್ಯದಲ್ಲಿ ಕಂಡಂತ ದೇವಸ್ಥಾನಗಳನ್ನಂತ harikathe ಆಗಿರ್ಬೋದು, janapada ಸಂಗತಿಗಳು, ಭಜನೆ ನಮ್ಮಲ್ಲಿ ತುಂಬ ಪರಿಣಾಮ ಬೀರಿದೆ. ಎಲ್ಲ ಭಜನಾ ಮಂದಿರಗಳೆಲ್ಲ ಅವತ್ತು ಭಜನೆ ಹಾಡ್ತಾ ಇದ್ರು, ಭಜನೆ ಮಾಡೋದಕ್ಕೆ ನನ್ನ ಕರ್ಕೊಂಡು ಹೋಗ್ತಾ ಇದ್ರು. ಯಕ್ಷಗಾನ ತಾಳಮದ್ದಲೆ ರಜಾ ದಿನಗಳಲ್ಲಿ ಯಕ್ಷಗಾನ ತಾಳಮದ್ದಲೆ ಭಾಗವತಿಗೆ ಹಾಡೋದು, ಚೆಂಡೆ ಹೊಡೆಯೋದಕ್ಕೆ ನನಗೆ ಅಪ್ಪ ಅವಕಾಶ ಕೊಡ್ತಿದ್ರು. ನನ್ನ ದೊಡ್ಡಪ್ಪನೂ ಹಾಗೆ ಪ್ಯಾರ್ನ ಅವರು ಅಂತ ತುಂಬ ಟ್ಯಾಲೆಂಟ್ ಇದ್ದವರು, ಅವರು ಕೂಡ ಸಿಮ್ಮೇಳಗಳನ್ನು ನುಡಿಸ್ತಾ ಇದ್ರು. ಅವರು ನನಗೆ ಅವಕಾಶಗಳನ್ನು ಕೊಡ್ತಾ ಇದ್ರು. ದಸರಾದಲ್ಲಿ ಹುಲಿ ವೇಷಗಳು ಬರ್ತಾ ಇತ್ತು. ಯಕ್ಷಗಾನ ಹೇಗೂ ಇದ್ದೇ ಇದೆ. ಆ ನಂತರ ಶಾಲೆಗಳಲ್ಲಿ ರಾತ್ರಿಯಿಂದ ಬೆಳಗ್ಗೆ ತನಕ ನಮಗೆ ಆಗ ಸ್ಕೂಲ್ಗಳು ನಡೀತಿದ್ವು. ಈಗೆಲ್ಲ 1-2 ಗಂಟೆಗೆ ಮಾತ್ರ ಸೀಮಿತ ಆಗಿದೆ. ಹಳೆ ವಿದ್ಯಾರ್ಥಿ ಸಂಘದ್ದು ಬೇರೆ, ನಮ್ಮ ಶಾಲೆಗಳದ್ದು ಬೇರೆ, ಪ್ರೈಮರಿ ಸ್ಕೂಲಿದ್ದು ಬೇರೆ, ಹೀಗೆಲ್ಲ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ನಾಟಕಗಳು ನೋಡ್ತಾ ಇದ್ವಿ. ತುಳು ನಾಟಕಗಳು ತುಂಬ ನಡೀತಾ ಇತ್ತು, ಪೌರಾಣಿಕ ನಾಟಕಗಳಿತ್ತು, ಕಂಪನಿ ನಾಟಕಗಳು ಬರ್ತಾ ಇತ್ತು. ಕೆಲವು ಸಾಂಸಾರಿಕ ನಾಟಕಗಳು, ಹೀಗೆ ನಾಟಕಗಳನ್ನು ನೋಡ್ತಾ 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 ನನಗನಿಸಿದ್ದು, ಅಪ್ಪ ರಂಗಸ್ಥಳದಲ್ಲಿ ಒಂದು ಥರ ಒಂದೊಂದು ಪಾತ್ರಕ್ಕೆ ಒಂದೊಂದು ರೀತಿ ಅಭಿನಯಿಸ್ತಾರೆ, ಮನೆಗೆ ಬಂದು ಅಮ್ಮನ ಜೊತೆ ಮಾತಾಡುವಾಗ ಮತ್ತೊಂದು ರೀತಿಲಿ ಮಾತಾಡ್ತಾರೆ, ನನ್ನ ಜೊತೆ ಮಾತಾಡುವಾಗ ಅದೇ ಇಮಿಡಿಯೇಟ್ ಚೇಂಜ್ ಆಗುತ್ತೆ, ಕೆಲಸದವ್ರ ಜೊತೆ ಮಾತಾಡುವಾಗ ಮತ್ತೊಂದು ರೀತಿ ಆಗುತ್ತೆ, ಬಸ್ಸಲ್ಲಿ ಟಿಕೆಟ್ ಕೊಡುವಾಗ ಟಿಕೆಟ್ ಕೊಡಿ ಅಂತ ಮಾತಾಡ್ತಾರೆ, ಹೋಟ್ಲಿಗೆ ಹೋಗೋ ಅವರಿಗೆ ಏನಾದರೂ ಆರ್ಡರ್ ಕೊಡುವಾಗ ಮತ್ತೊಂದು ರೀತಿ. ಅಂದ್ರೆ ಒಬ್ಬ ಮನುಷ್ಯನಲ್ಲೇ ವೆರೈಟಿ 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 ಅಭಿನಯದ ಪ್ರಕಾರಗಳನ್ನು ಕಂಡುಕೊಂಡವು ನಾನು ಸಣ್ಣದಿರುವಾಗಲೇ. ಇದೆಲ್ಲವೂ ಕೂಡ ನನ್ನಲ್ಲಿ ತುಂಬ ಆಶ್ಚರ್ಯ. ಹಾಗಾಗಿ ನನಗೆ ಸಾಂಸ್ಕೃತಿಕ ರಂಗ ಅಂದರೆ, ಅಭಿನಯ ಅಂದರೆ ನನ್ನ ಉಸಿರು ಜೊತೆಗೆ ನನ್ನ ಬದುಕೇ ಆಗಿಬಿಟ್ಟಿದೆ ಅಂತ ಬಹಳ ಖುಷಿಯಲ್ಲಿ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ನಾನು.
ಓ ನನ್ನ ಚೇತನ, ಆಗು ನೀಯ ನಿಕೇತನ.